ಹೋರಾಟಗಾರರಾದಂಥ ದಿವಂಗತ ಕೆಚ್ಚೆದೆಯ ನಾಯಕ, ಸಂಘಟನೆಯ ಚತುರ, ನಮ್ಮೆಲ್ಲರ ಸ್ಫೂರ್ತಿ ಮಂಟೇಲಿಂಗಯ್ಯ ಸಾಹೇಬರ ಶ್ರೀಮತಿ ಆದಂಥ ಶ್ರೀಯುತ ಶ್ರೀಮತಿ ವಿಕಾಶ್ರೀಯವರು ಮತ್ತೆ ಕಾಂತಾಮಣಿಯವರು ಅಕ್ಕವರು ಇಬ್ಬರು ಬಂದಿದ್ದಾರೆ. ಅವ್ರಿಗೂ ಸ್ವಾಗತ ಬಯಸ್ತಾ ಇದ್ದೇವೆ. ಅಧ್ಯಕ್ಷರಾದಂಥ ಶ್ರೀಯುತ ಚನ್ನಕೃಷ್ಣಪ್ಪ ಅವರು ಬಂದಿದ್ದಾರೆ. ಹಾಗೆ ಸ್ನೇಹಿತರ ಹೆಸರು ಶ್ರೀಕಾಂತ್ ಚಂದ್ರಕಾಂತ್ ಗದ್ಗೆ ಅವರು ಕೂಡ ಗುಲ್ಬರ್ಗದಿಂದ ಆಗಮಿಸಿದ್ದಾರೆ. ಅವರು ಕೂಡ ನಮ್ಮ ಸಂವಿಧಾನ ಬಳಗದ ವತಿಯಿಂದ ನಮ್ಮ ಸಮುದಾಯದವರಿಂದ ವತಿಯಿಂದ ಸ್ವಾಗತವನ್ನು ಬಯಸ್ತಾ, ಹಾಗೆ ಭಾಗ್ಯ ಪೂರ್ಣಿಮಾ ಅವರು ಬಂದಿದ್ದಾರೆ. ಅವರು ನಮ್ಮ ಗಣ್ಯರ ಶೋಭೆ ತರ್ತಕ್ಕಂಥ ಕೆಲಸಕ್ಕೆ ಬಂದಿರ್ತಕ್ಕ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಸಂಘಟನೆಗಳ ಸಮುದಾಯದ ಮುಖಂಡರುಗಳಿಗೆ ಬಾಬಾ ಸಾಹೇಬರ ಪರವಾಗಿ, ಸಂವಿಧಾನ ಬಳಗದ ಪರವಾಗಿ, ಛಲವಾದಿ ಸಮುದಾಯದ ಪರವಾಗಿ ನನ್ನ ವೈಯಕ್ತಿಕವಾಗಿ ತಮ್ಮೆಲ್ಲರಿಗೂ ನಾವು ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಇನ್ನು ಮುಂದೆ ಕಾರ್ಯಕ್ರಮ ಆಗುತ್ತೆ. ತಾವೆಲ್ಲ ಏನು ಶಿಸ್ತುಬದ್ಧವಾಗಿ ಕಾರ್ಯಕ್ರಮ ಈಗ ಚೇತನಗಳು ಇದನ್ನ ನಾವೇನು ಮಾಡ್ತಾ ಇದ್ದೀವಿ ಅಂತಲ್ಲ, ಇದನ್ನ ಮಾಡಬೇಕಾದವರು ರಾಜ್ಯ ಮಟ್ಟದ ನಾಯಕರುಗಳು. ನಾವು ಚಿಕ್ಕ ಹುಡುಗರಿಲ್ಲ. ಇದ್ರ ಜ ಇದ್ರ ಜವಾಬ್ದಾರಿ ಬೇಕಾದದ್ದು ರಾಜ್ಯ ಮಟ್ಟದ ರಾಜಕಾರಣಿಗಳಿಗೆ, ರಾಷ್ಟ್ರ ಮಟ್ಟದ ರಾಜಕಾರಣಿಗಳಿಗೆ, ರಾಜ್ಯ ಮಟ್ಟದ ನಾಯಕರುಗಳಿಗೆ, ಈ ಸಮುದಾಯದ ಋಣ ತಿಂತಾ ಇರ್ತಕ್ಕಂಥ ಸರ್ಕಾರಿ ಅಧಿಕಾರಿಗಳಿಗೆ. ಬಾಬಾ ಸಾಹೇಬ್ ಋಣ ಯಾಕೆ ತಿಂತಾ ಇದ್ದೀರೋ ನಿಮ್ಗಳಿಗೆ ಇರಬೇಕಾಗಿತ್ತು. ನೀವು ಒಂದು ದಿವಸ ಹೋಗೋರೆ, ನಾವು ಒಂದು ದಿವಸ ಹೋಗೋರೆ. ದಿವಂಗತ ಬಸಲಿಂಗಪ್ಪನವರ ಕೂಗು ಇಡೀ ಆ ಸಮುದಾಯದವ್ರನ್ನ ಕೆಣಕಿದ್ರೆ ನಮ್ಗೆ ಕಷ್ಟ ಬಾ ಬಸಲಿಂಗಪ್ಪನವರೇ, ಕೆ ಎಚ್ ರಂಗನಾಥ್ ಸಾಹೇಬ್ರವರೇ, ಹಾ ನಮಗೆ ಮಲ್ಲಿಕಾರ್ಜುನ ಸ್ವಾಮಿಯವರವರೇ, ಬಿ ರಾಚಯ್ಯ ಸಾಹೇಬ್ರವರೇ ಅನ್ನೋ ಭಯ ಆಗಿನ ಕಾಲಘಟ್ಟದಲ್ಲಿ ತೀರೋದಂಥ ಟಿ ಚೆನ್ನಯ್ಯನವರು ಇರ್ಬೋದು. ನಮ್ಮ ಧೈರ್ಯ ಇರ್ಲಿಲ್ವಾ? ಇವತ್ತು ಯಾರ ಹತ್ರ ಹೋಗ್ತೀರಿ, ಇವತ್ತು ಯಾರ ಹತ್ರ ನಿಂತ್ಕೊಳ್ತೀರಿ, ಅವ್ರ ಸ್ಥಾನ ತುಂಬೋರು ಯಾರು? ಆ ಪ್ರಶ್ನೆಗೋಸ್ಕರ ಇವತ್ತು ನಾವು ಈ ಕಾರ್ಯಕ್ರಮನ ಆರಂಭ ಮಾಡಿದ್ವಿ. ಬಂಧುಗಳೇ, ಶ್ರೀನಿವಾಸ ಪ್ರಸಾದ್ ಕೂಗು ಅವರ ಹೆಸರು ಇನ್ನೇನು ಹೇಳ್ಬೇಡ, ನಾವು ಶ್ರೀನಿವಾಸ ಪ್ರಸಾದ್ ಕಳಿಸೋದು ಅಂದ್ರೆ ಕೆಲಸ ಆಗ್ತಿತ್ತು. ಅಂಥವ್ರನ್ನ ಆಗಿದ್ದೀವಿ ನೋವಾಗಲ್ಲ ಸಮಾಜಕ್ಕೆ, ಸಮಾಜಕ್ಕೆ ಅನ್ಯಾಯ ಆಗಿಲ್ವಾ?
ಅವ್ರಿಗೂ ಕೂಡ ನಾವು ಈ ಸಂದರ್ಭದಲ್ಲಿ ಬಿಡುಗಡೆ ಮಾಡಿದಂಥವ್ರಿಗೆ ಮತ್ತೆ ನಮ್ಮ ಬರೆದಂಥ ಶ್ರೀಯುತ ಮಲ್ಕುಂಡಿ ಮಹಾದೇವ ಸ್ವಾಮಿಯವರು ಎಲ್ಲರಿಗೂ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ವೆಂಕಟರಮಣ ಮಾತಾಡಿದ ಮೇಲೆ ಪುಸ್ತಕದ ಪರವಾಗಿ ನಾನು ಮಾತಾಡಿಸ್ತೀನಿ ತಮಗೆ. ಪಾಪ ಅವ್ರು ಬಹಳ ಆತ್ಮ
ಸಮುದಾಯದ ನೋವು ನಲಿವಿನ ಒಂದು ಪೂರ್ತಿ ಚರಿತ್ರೆಯನ್ನ ಶ್ರೀಯುತ ಮಲಗುಂಡಿ ಮಹಾದೇವ ಸ್ವಾಮಿಯವರು ಸಮುದಾಯ ನಮ್ಮ
ಮತ್ತೆ ಸಮುದಾಯದ ಪರವಾಗಿ ನಿಮ್ಮೆಲ್ಲರ ಪರವಾಗಿ ಅಭಿನಂದನೆ ಸಲ್ಲಿಸ್ತೀವಿ. ಚಪ್ಪಾಳೆ ಬಡೀರಿ. ಇವ್ರಿಗೆ ಆ ಕೀರ್ತಿ ಸೇರ್ಬೇಕಾದ್ರೆ ನೀವು ಓಟ ಹೋರಾಟದ ಫಲ ಕೀರ್ತಿ ಸೇರ್ಬೇಕಾದ್ರೆ ಇವ್ರ ನಂತರದಲ್ಲಿ ಬಹಳ ಪ್ರೀತಿಪೂರ್ವಕವಾಗಿ ನಾವಾದ್ರೂ ಶ್ರಮಪಟ್ಟು ಅನುಭವ ಕಮ್ಮಿ ಇದೆ, ಒತ್ತಡದಲ್ಲೂ ಬಂದು ನಮ್ಮ ಗೌರವವನ್ನು ಶ್ರೀ ಆನಂದ್ ರಾಜ್ ಅಂಬೇಡ್ಕರ್ ಅವರಿಗೆ ಅಭಿನಂದನೆಗಳು. ಮೂರ್ತಿ ಮೂರ್ತಿ ಅವರು ಇಲ್ಲಿ ಸರ್, ಮುರುಗುಂಡ ಮೂರ್ತಿ ಸರ್, ಊಟ ಮುಗಿಸ್ಕೊಂಡು ಎಲ್ಲರೂ ದಯವಿಟ್ಟು ಬನ್ನಿ. ದಯಮಾಡಿ ರಾಕೇಶ್ ಕುಮಾರ್ ಸಾಹೇಬ್ರಿಗೆ ಸಾಲು ತಗೊಂಡು.
बाबा साहब अम्बेडकर के जो मिशन है उसको जिन्होंने सही मायने में यहाँ कर्नाटक में स्प्रेड किया, वो आइदर पॉलिटिकली हो, सोशल हो, राइटिंग से हो, वो सभी लोगों को यहाँ ट्रिब्यूट दिया गया, होमेज दिया गया और उनके फैमिली को यहाँ उनका फेलिसिटेशन किया गया, जिससे और भी लोगों को बाबा साहब अम्बेडकर के मूवमेंट के बारे में पता चले और बाबा साहब मूवमेंट में और ज़्यादा लोग आए कि उनको पता चले कि अगर हम बाबा साहब अम्बेडकर के मिशन से जुड़ते हैं तो यहाँ जो अम्बेडकरवादी समाज है, अम्बेडकराइट्स है, वो उनको और उनके फैमिली को सदा याद रखते हैं। ये मैसेज आज इस प्रोग्राम की वजह से दिया गया और मैं ऑर्गेनाइजर को इस प्रोग्राम की तरफ से जो ऑर्गेनाइज किया उनको सबको मैं धन्यवाद देता हूँ। जय भीम।
ಇವತ್ತು ರಾಜ್ಯದಲ್ಲಿ ಏನಾದರೂ ದಲಿತರು ನೆಮ್ಮದಿಯಾಗಿದ್ದಾರೆ ಅಂದರೆ ಅದು ದಲಿತ ಚಳುವಳಿಯ ಹೋರಾಟದಿಂದ. ಏನೆಲ್ಲವನ್ನು ಪಡೆದಿದ್ದಾರೆ ಅಂದರೆ ನಮ್ಮ ರಾಜಕಾರಣಿಗಳಿಂದ ಅಲ್ಲ, ನಮ್ಮ ಜನಾಂಗದ ಹೋರಾಟಗಾರರಿಂದ, ದಲಿತ ಚಳುವಳಿಯಿಂದ ಇವತ್ತೆಲ್ಲವನ್ನು ಪಡೆದಿದ್ದಾರೆ. ಆ ಎಲ್ಲ ಹಿರಿಯರ ಇವತ್ತು ನಮ್ಮಲ್ಲಿಲ್ಲ, ನಮ್ಮ ಜೊತೆಲಿಲ್ಲ. ಅವರು ಒಬ್ಬೊಬ್ಬರು ಒಬ್ಬೊಬ್ಬ ಒಂದೊಂದು ಧ್ರುವತಾರೆಗಳಿದ್ದಾಗೆ ಅವರು ನಮ್ಮನ್ನು ಅಗಲಿದ್ದಾರೆ. ಅವರಿಗೆ ನಾವು ಗೌರವ ಸೂಚಿಸಬೇಕಾಗಿರ್ತಕ್ಕಂಥದ್ದು ನಮ್ಮ ಆದ್ಯ ಕರ್ತವ್ಯ. ಅದಕ್ಕಾಗಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ನಮ್ಮೆಲ್ಲ ಸ್ನೇಹಿತರು ಸೇರಿ ಈ ಕಾರ್ಯಕ್ರಮ ಆಯೋಜಿಸಿ ಅವರೆಲ್ಲ ಕುಟುಂಬದವರನ್ನು ಕರೆದು ಅವರನ್ನು ಗೌರವಿಸಿ ಅವರನ್ನು ನಾವು ಸ್ಮರಿಸಿದ್ದೀವಿ ಸ್ಮರಿಸಿದ್ದೀವಿ. ಅವರಿಗೆ ಒಳ್ಳೇದಾಗಲಿ ಅನ್ನೋಂಥ ಆಶಯವನ್ನು ವ್ಯಕ್ತಪಡಿಸಿ, ಈ ಒಂದು ಗೌರವ ಸಲ್ಲಿಸ್ತಕ್ಕಂಥ ಕಾರ್ಯಕ್ರಮನ ಮಾಡಿರ್ತಕ್ಕಂಥ ಎಲ್ಲ ನಮ್ಮ ಸ್ನೇಹಿತರಿಗೂ ಕೂಡ ಅಭಿನಂದನಾರ್ಹರು. ಇಂಥ ಬೇಕು ಬೇಡಗಳ ಪರವಾಗಿ ನಮ್ಮ ಮೇಲೆ ನಡೀತಕ್ಕಂಥ ದೌರ್ಜನ್ಯಗಳಿರ್ಬೋದು, ನಮಗೆ ಬರಬೇಕಾಗಿರ್ತಕ್ಕಂಥ ಪಾಲನ್ನು ಗಟ್ಟಿ ಧ್ವನಿಯಲ್ಲಿ ಕೇಳೋಂಥ ಕೆಲಸ ಮುಂದಿನ ದಿನಗಳಲ್ಲಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಹೇಳಿ ಈ ಸಂದರ್ಭ ಹೇಳೋಕ್ಕೆ.